ಹಲೋ ಆರ್ಯ, ಯಾಕೋ ಇಷ್ಟು ದಿನ ಫೋನ್ ಮಾಡ್ಲಿಲ್ಲ?
ಹಲೋ ಅಕ್ಕ. ಅದೆಲ್ಲ ಆಮೇಲೆ ಹೇಳ್ತೀನಿ. ಅಮ್ಮ ಬದುಕಿದಾರಕ್ಕ.
ಅಮ್ಮ ಬದುಕಿದಾರ?
ಎಸ್ ಅಕ್ಕ.
ಎಲ್ಲಿದ್ದಾರೆ? ನೀನ್ ಮಾತಾಡ್ಸಿದ್ಯಾ?
ನೋಡ್ದೆ, ಆದರೆ ಮಾತಾಡ್ಸಕ್ಕಾಗ್ಲಿಲ್ಲ. ಯಾಕಕ್ಕ ಅಳ್ತಿದ್ಯಾ?
ಇಷ್ಟು ದಿನ ಅಮ್ಮ ಇಲ್ಲ ಅಲ್ಲ ಅಂತ ಕೊರಗ್ನಲ್ಲಿ ಅಳ್ತಾ ಇದ್ದೆ, ಈಗ ಅಮ್ಮ ಸಿಕ್ಬಿಟ್ರಲ್ಲ ಅಂತ ಸಂತೋಷ ಕಳ್ತಾ ಇದೀನಿ.
ನಾನೊಂದು ಮಾತು ಹೇಳಿದ್ದೆ ಗೊತ್ತಾ, ತಾಯಿನಾಡಿಗೆ ಕಾಲಿಡೋದು ಆ ಸಮೇತ ಅಂತ. ಈಗ ಬದಲಾಯಿಸ್ಕೋ, ತಾಯಿನಾಡಿಗೆ ತಾಯಿ ಸಮೇತ ಬರ್ತೀನಿ. ಟೇಕ್ ಕೇರ್ ಅಕ್ಕ.
ಹಲೋ ಆರ್ಯ, ಆರ್ಯ.
ಇವಳನ್ ಬಿಟ್ಟು ಎಲ್ಲಿ ಹೋಗಿದ್ದೆ? ಯಾವ ಡಾಕ್ಟರ್ಗೂ ಕೊಡದೇ ಇರೋ ಸಂಬಳ ನೀನು ಕೊಡ್ತಾ ಇದೀವಿ, ನೀ ಅತ್ತ ಕೆಲಸ ಮಾಡೋದ್ ಕಲಿ. Doctor, come here.
Yes sir.
Come fast.
Tray please.
Give her injection. Where is the money? ಯಾವ ಬ್ಯಾಂಕ್ ನಲ್ಲಿ ಇಟ್ಟಿದ್ಯಾ? Tell me the code number fast. Which bank? Swiss bank, Indian bank, Mauritius bank, where is the money? Tell me. ಕೊನೆ ಸಾರಿ ಕೇಳ್ತಾ ಇದ್ದೀನಿ, which bank?
Karthik, ನೀನೀಗ ಎಲ್ಲಾದ್ರೂ ಪೊಲೀಸ್ ಕೈಲ್ ಸಿಕ್ಕಾಕೊಂಡ್ರೆ ನಿನ್ನ ಶೂಟ್ ಮಾಡಿ ಮುಗಿಸ್ಬಿಡ್ತಾರೆ.
ಏಯ್, ಬಂದಾಗಿಂದ ನಾನು ನೋಡ್ತಾ ಇದ್ದೀನಿ, ಅದನ್ನೇ ಹೇಳಿ ಹೆದರ್ಸ್ತಾ ಇದೀಯಾ? ನಾನು ಯಾವನ್ಗೂ ಹೆದರಲ್ಲ. ನಾನು ನಮ್ಮ ತಾಯಿನ ಹುಡುಕ್ಬೇಕು.
ಸರಿ ಸರಿ, ಕೂಲ್ ಡೌನ್, ರಿಲ್ಯಾಕ್ಸ್. ಇವತ್ ಒಂದ್ ರಾತ್ರಿ ಇಲ್ಲಿರೋಣ, ಬೆಳಿಗ್ಗೆ ಗೆಸ್ಟ್ ಹೌಸ್ಗೆ ಹೋಗಿ ಎಲ್ಲ ಪ್ಲಾನ್ ಮಾಡೋಣ.
ಆಗಲ್ಲ. Look, I have to go. ನಾನು ನಮ್ಮ ತಾಯಿನ ಹುಡುಕ್ಬೇಕು. ನನಗೆ ಕೋಪ ಉಕ್ಕರಿತಾ ಇದೆ.
ಫೈರ್ ಬ್ರಿಗೇಡ್ ಕರೆಸ್ಲಾ?
ಲೈಲಾ,
ಓಕೆ, ಈ ಟಾನಿಕ್ ಕುಡಿ, ಬೆಂಕಿ ಉರಿ ಎಲ್ಲ ಕಮ್ಮಿ ಆಗುತ್ತೆ.
ಏನ್ ನನಗದೆಲ್ಲ ಬೇಡ.
ಪ್ಲೀಸ್ ಕಾರ್ತಿಕ್, ನಾನ್ ಕುಡಿಸ್ತೀನಿ, ನನ್ಗೋಸ್ಕರ ಕೊಡು ಪ್ಲೀಸ್.
ಏ ಲೈಲಾ.
ಜೋಟ್ ಸ್ವೀಟ್ ಯಾ. ಮಮ್ಮಿ ಇಲ್ಲೇ ಕೆಲಸ ಮಾಡೋದು ಕಾರ್ತಿಕ್.
ಫಾತಿಮಾ, ನಾನೀಗ ಹೋಗ್ತಾ ಇದ್ದೀನಿ.
Okay,
ಅವಳಿಗೆ ಪ್ರಜ್ಞೆ ಬಂದ ತಕ್ಷಣ ನನಗೆ ಫೋನ್ ಮಾಡು, ಗೊತ್ತಾಯ್ತಾ?
ಆಯ್ತು.
ಅವಳು ಎಲ್ಲೂ ಹೋಗ್ದಿರೋ ಹಾಗೆ ನೋಡ್ಕೊ.
Okay sir.
Come on doctor.
Mummy,
ಹಾಂ,
ಅದೇ ಕಾರ್ತಿಕ್ ಅಂತ ಹೇಳಿದ್ನಲ್ಲ ಕೆಲ್ಸಕ್ಕೋಸ್ಕರ, ಇವ್ರೆ.
ಇವನ್ ಹ್ಯಾಕ್ ಪರಿಚಯ ನಿನಗೆ?
ಮಮ್ಮಿ, ಇವನೇ ನನ್ನ ಲವರ್, ಅದೇ ಸೂಪರ್ ಮ್ಯಾನ್.
ಮಾತು ಬರ್ದಿರೋನು, ಕಿವಿ ಕೇಳಿಸ್ದಿರೋನು ನಿನ್ ಲವರಾ?
ಮಮ್ಮಿ, ಅದೇ ಬೆಸ್ಟ್ ಅಲ್ವಾ? ಇವನ್ಗೆ ಬೇರೆ ಯಾರು I love you ಅಂತ ಹೇಳಲ್ಲ, ಇವನು ಬೇರೆ ಯಾರಿಗೂ I love you ಅಂತ ಹೇಳಕ್ಕಾಗಲ್ಲ. ಅದೇ ಸೇಫ್ ಅಲ್ವಾ?
ಸೇಫೆ. ನೋಡು, ಇವನು ಈ ಜಾಗ ಬಿಟ್ಟು ಕದ್ಲಬಾರ್ದು, ಬೇರೆ ಯಾವ ವಿಷಯಕ್ಕೂ ತಲೆ ಹಾಕ್ಬಾರ್ದು ಅಂತ ಹೇಳು.
Don't worry mummy, ಎಲ್ಲ ಹೇಳಿದೀನಿ. ಓಕೆ?
ನೀನ್ ಇವತ್ತಿಂದಾನೇ ಡ್ಯೂಟಿಗೆ ಜಾಯಿನ್ ಆಗ್ಬೋದು. ಇದೇ ನಿನ್ ಯೂನಿಫಾರ್ಮ್.
Thanks mummy.
ಏನಿದೆಲ್ಲ?
ನೀನ್ ಇಲ್ಲಿರೋದೇ ಸೇಫ್ ಗೊತ್ತಾ? ಆಚೆ ಹೋದ್ರೆ ಸಿಂಗಾಪುರ್ ಪೊಲೀಸ್ ನಿನ್ನ ಶೂಟ್ ಮಾಡ್ಬಿಡ್ತಾರೆ. ಸ್ವಲ್ಪ ದಿನ ಅಷ್ಟೇ.
Water, water.
ಬಂದೆ.